ಮಂಡಳಿ ಜೊತೆ ಕೈ ಜೋಡಿಸಿರೋರು ಯಾರು? ಇದೇ ಮಹಾನ್ ಭಾವರು. ಪ್ರತಿ ಸಾರಿ ಅವ್ರು ಗಲಾಟೆ ಮಾಡಿದಾಗ ನಾವಿದ್ದೀವಿ, ಕೇಂದ್ರ ಸರ್ಕಾರ ಇದೆ, ನಿರ್ಮಲಾ ಸೀತಾರಾಮನ್ ಇದ್ದಾರೆ, ನಾವು ಮೋದಿ ಅವ್ರ ಹತ್ರ 5 ಲಕ್ಷ ಕೊಡಿಸ್ತೀವಿ, ಇನ್ಶೂರೆನ್ಸ್ ದುಡ್ಡೇನು ಧರ್ಮಕ್ಕೆ ಕೊಡ್ತೀರೇನ್ರಿ? ಎಲ್ಲಾದರೂ ಆಗ್ತದೆ. ಈ ಬ್ಯಾಂಕ್ ರಿವೈವ್ ಮಾಡಬೇಕಾಗಿತ್ತು. ಇದಕ್ಕೆ 2ರಷ್ಟು 3ರಷ್ಟು ಮೋಸ ಆಗಿತ್ತು ಬ್ಯಾಂಕು. ಮಹಾರಾಷ್ಟ್ರದಲ್ಲಿ ರಿವೈವ್ ಆಯಿತು. ನಿಮ್ಮ ಯೋಗ್ಯತೆಗೆ ಇದನ್ನು ಮಾಡ್ಸೋಕ್ಕಾಗಿಲ್ಲ. ಜನರಿಗೆ ಏನಾದರೂ ಒಳ್ಳೇದು ಮಾಡೋದು ಕಲ್ತ್ಕೊಳ್ಳಿ. ಈ ಸಲ ಇದರ ಪ್ರತಿಫಲ ನೀವು ಅನುಭವಿಸ್ತೀರಿ ಅಂತ ನಾನು ಹೇಳ್ತೀನಿ.
ಸರ್, ಅದು ಅಶ್ವಥ್ ನಾರಾಯಣ ಗೌಡ್ರದ್ದೇನೋ 100.
ನೋಡಿ, ಚಾರ್ಜ್ ಆಗೋದು ಬೇರೆ. ನಾವು ಸಾರ್ವಜನಿಕ ಜೀವನದಲ್ಲಿರೋರು ಇನ್ನೊಬ್ರಿಗೆ ಮಾದರಿಯಾಗಿರಬೇಕು. ಯಾಕೆಂದರೆ ಯಾರು ಬೇಕಾದರೂ ಕಲ್ಲು ಹೊಡಿಬೋದು. ಅವ್ರು ಎಷ್ಟು ಕೋಟಿ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅನ್ನೋ ಫಿಗರ್ ನನ್ನ ಹತ್ರ ಇಲ್ಲ. ನೀವು ಗುರು ರಾಘವೇಂದ್ರ ಬ್ಯಾಂಕ್ ವೆಬ್ಸೈಟ್ ಚೆಕ್ ಮಾಡಿದ್ರೆ ಅದರಲ್ಲಿ ಅವ್ರ ಹೆಸರು, ಎಲ್ಲ ಡಿಫಾಲ್ಟರ್ಸ್ ಹೆಸರು, ಅವರು ಅಂತಲ್ಲ, ಯಾರ್ಯಾರು ಡಿಫಾಲ್ಟ್ ಆಗಿದೆ ಅವ್ರ ಹೆಸರು, ಅವ್ರ ಅಮೌಂಟ್ ಬರ್ತದೆ. ಆದರೆ ನಾವು ಒಂದು ಪಕ್ಷದ ವಕ್ತಾರರಾಗಿ 4 ಜನಕ್ಕೆ ನಮ್ಮ ಪಕ್ಷದ ಸಿದ್ಧಾಂತ ಹೇಳೋರು ನಾವೇ ಮಣ್ಣು ತಿಂದರೆ ನಾವೆಂಥ ಪಕ್ಷದಲ್ಲಿದ್ದೀವಿ? BJP ಪಕ್ಷ ಅಂದರೆ ಏನು? ಹರಿಶ್ಚಂದ್ರರು ಅವ್ರು ಹೇಳೋದೆಲ್ಲ ನಿಜ, ಬಾಕಿಯವ್ರು ಹೇಳೋದೆಲ್ಲ ಸುಳ್ಳು. ನೀವೆಲ್ಲ ಕ್ವಶನ್ ಮಾಡ್ತೀರಿ, ಯಾವ ನೈತಿಕತೆ ಇದೆ ನಿಮಗೆ ಜನರನ್ನ ಕ್ವಶನ್ ಮಾಡೋದಕ್ಕೆ? ಮೊದಲು ನಾವು ಸರಿಯಾಗಿದ್ದು ಬೇರೆಯವ್ರಿಗೆ ಹೇಳಬೇಕು, ನಾವೇ ಮಣ್ಣು ತಿಂದು ಆಮೇಲೆ ಇಂಥವ್ರನ್ನೆಲ್ಲ ಜೊತೇಲಿ ಕೂಡ್ಸ್ಕೊತಾರಲ್ಲ BJP ನಾಯಕರು. ನಾವು ಇವ್ರಿಗೇನಂತ ಹೇಳೋಣ? ಈ ಪಕ್ಷದ ಸಿದ್ಧಾಂತನ ರೇಪ್ ಮಾಡೋರು, ದುಡ್ಡು ಹೊಡೆಯೋರು, ರೌಡಿಗಳು, ನೀವು ನೋಡ್ರಿ.